ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಈ ದಿನ ನಾನು ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ಅದಮಗೆರೆ ಗ್ರಾಮಕ್ಕೆ ಬಂದಿದ್ದೀನಿ. ಇಲ್ಲಿ ಒಬ್ಬರು ಕಾಲೇಜಿನ ನಿವೃತ್ತ ಉಪನ್ಯಾಸಕರಿದ್ದಾರೆ. ಇವರು ಕೃಷಿಯಲ್ಲಿ ಬಹಳ ಆಸಕ್ತಿ ಹೊಂದಿದ್ದಂಥವರು. ನಿವೃತ್ತಿಯ ನಂತರ ತಮ್ಮ ಪಿತ್ರಾರ್ಜಿತವಾದಂಥ ಜಮೀನಿಗೆ ಬಂದು ಸಾವಯವ ಕೃಷಿಯನ್ನು ಮಾಡ್ತಾ ಇದ್ದಾರೆ. ಇವರಿಗೆ ಕಾಲೇಜಿನ ಉಪನ್ಯಾಸಕರಾಗಿದ್ದ ದಿನಗಳಿಂದಲೇ ಒಂದು ಕನಸಿತ್ತಂತೆ. ಏನು ಅಂದರೆ, ನಾನು ಈ ಮಲೆನಾಡನ್ನು ನಮ್ಮ ಬಯಲು ಬಯಲ್ನಾಡಿನಲ್ಲಿ ತರಬೇಕು, ನನ್ನ ಗ್ರಾಮದಲ್ಲಿ ನನ್ನ ಜಮೀನಿನಲ್ಲಿ ಮಲೆನಾಡಿನ ವಾತಾವರಣವನ್ನು ಸೃಷ್ಟಿಸಬೇಕು ಅಂತ ಆ ಕನಸನ್ನು ಹೊಂದಿದ್ರಂತೆ. ಆ ಕನಸನ್ನು ನನಸು ಮಾಡಿದ್ದಾರೆ ಅವ್ರ ಜಮೀನಿನಲ್ಲಿ ಇವತ್ತು. ಜೊತೆಗೆ ಅಷ್ಟು ಮಾತ್ರ ಅಲ್ಲ, ತಾವೇ ತಾವು ಬೆಳೆದ ಉತ್ಪನ್ನವನ್ನು ಉಪ ಉತ್ಪನ್ನವನ್ನಾಗಿ ಮಾರ್ಪಡಿಸಿ ಅದನ್ನು ಸ್ವತಃ ತಾವೇ ಮಾರ್ಕೆಟಿಂಗ್ ಮಾಡ್ತಾರೆ. ಅಂದರೆ ಬೆಳೆಯ ಮೌಲ್ಯವರ್ಧನೆಯನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ತಾವೇ ಕಸಿ ಕಟ್ತಾರೆ ಗಿಡಗಳನ್ನು. ಹೀಗೆ ಎಲ್ಲ ರೀತಿಯಿಂದಲೂ ಅನುಭವವನ್ನು ಹೊಂದಿರತಕ್ಕಂಥ ಈ ವಿಶೇಷವಾದ ರೈತರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಎಷ್ಟು ವರ್ಷ ಆಯಿತು ಸರ್ ಹಾಕಿದ್ದು?
ಇಪ್ಪತ್ತ ಒಂದನೇ ವರ್ಷ ರನ್ನಿಂಗ್ ನಡೀತಾ ಇದೆ ಸರ್.
ಏನು ಬೆಟ್ಟದ ನೆಲ್ಲಿಕಾಯ್ದು ಮರನ?
ಹಾಂ, ಬೆಟ್ಟದ ನೆಲ್ಲಿಕಾಯಿ ಅಂತಲ್ಲ, ಇಡೀ ನಮ್ಮ ತೋಟ
ಹಾಂ, ಅಲ್ಲ,
ಈ ತೋಟ
ಅವಾಗಲೇ ಶುರು ಮಾಡಿದ್ದು.
ಇದಿಲ್ಲ, ಇದನ್ನ ನೆಟ್ಟು ಈ ಬೆಟ್ಟದ ನೆಲ್ಲಿಕಾಯಿ
ನಿರ್ಮಾಣ ಆಗಿರೋದು.
ಎಲ್ಲ ಎಲ್ಲ ಇಪ್ಪತ್ತು ಇಪ್ಪತ್ತೊಂದನೇ ವರ್ಷ ರನ್ನಿಂಗ್.
ಇಪ್ಪತ್ತೊಂದನೇ ವರ್ಷ. ಇಪ್ಪತ್ತು ವರ್ಷ ಆದರೂ ಇಷ್ಟೇ ಇದೆ.
ಆ ಆಗಲ್ಲ ಇವು, ಆಗಲ್ಲ
ದೊಡ್ಡ ಮರ ಆಗ್ಬೇಕಾಯ್ತೇನೋ? ಆಗಲ್ವಾ? ಇಷ್ಟೇನಾ?
ಇವು ಕುಬ್ಜ ಜಾತಿಯ ಗಿಡಗಳು.
ಇವು ಒಂದು ಅಂದಾಜು ವರ್ಷಕ್ಕೆ ಒಂದು ಬೆಳೆ ಎರಡು ಬೆಳೆನಾ ಸರ್ ಇದು?
ಹಾಂ ಸರ್, ಒಂದೇ ಬೆಳೆ ಲೆಕ್ಕ, ಆದರೆ ಒಂಬತ್ತು ತಿಂಗಳಿರುತ್ತೆ.
ಹಾಂ
ಒಂಬ ಅಲ್ಲ ಹತ್ತರಿಂದ ಅಲ್ಲ ಸಾರಿ ಎಂಟರಿಂದ ಒಂಬತ್ತು ತಿಂಗಳಿರುತ್ತೆ.
ಹಾಂ ಹಾಂ ಹಾಂ
ಅದು ಏನಾಗುತ್ತೆ, ನೆಕ್ಸ್ಟು ಎಲೆ ಉದುರಿಸ್ಬಿಟ್ಟು
ಹಾಂ ಹಾಂ
ಮತ್ತೆ ಹೊಸದಾಗಿ
ರೀಸೈಕಲ್.
ಹ್ಞೂ ಹಾಂ ಹಾಂ ಎಂಟು ಒಂಬತ್ತು ತಿಂಗಳು ಕಂಟಿನ್ಯೂಸ್ ಇರುತ್ತಾ?
ಹೂ ಬರ್ತದೆ. ಮತ್ತು ಇನ್ನೊಂದು ಏನು ಅಂತಂದರೆ, ಒಂದೇ ಸತಿ ಕಾಯಿ ಆಗಲೇ ಕಂಟಿನ್ಯೂಸ್ ಆಗಿ ಅಂತ ಹೇಳ್ತೀನಿ ವಿಚಾರನ.
ಹಾಂ
ಈಗ ಈಗ ದಪ್ಪ ಬಿಡಿಸ್ತಾ ಇದ್ದೀನಿ ಅಂತ ಇಟ್ಕೊಳ್ಳಿ, ಇಲ್ಲೇ ತೋರಿಸ್ತೀನಿ ತಡ್ರಿ.
ಹಾಂ ಹಾಂ
ಈ ದಪ್ಪ ಬಿಡಿಸ್ದೆ, ಇಲ್ಲಿ ನೋಡಿ, ಇಲ್ಲಿ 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 ಹೆಣ್ಣು ಇವು ಇವು ಬಿಡಿಸಾದ್ಮೇಲೆ ನೋಡಿ, ಇಲ್ಲೆಲ್ಲವೇ ನೋಡಿ, ಇವು ಬಿಡಿಸಾದ್ಮೇಲೆ ಅವು ದಪ್ಪ ಆಗಕ್ಕೆ ಶುರು ಆಯ್ತವೆ.
ಹ್ಞೂ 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 ಹಾಂ ಹಾಂ
ಹಂಗೆ ಇದು ಇದು ಸ್ವಭಾವ, ನೆಲ್ಲಿಕಾಯಿ ಸ್ವಭಾವ ನೋಡಿ. ಇಲ್ಲವೇ ನೋಡಿ, ಈಗ ನೋಡಿ ಗಮನಿಸಿ ಇಲ್ಲಿ ಕಾಯಿ.
ಹ್ಞೂ ಹ್ಞೂ ಅಂದರೆ ವರ್ಷಕ್ಕೆ ಒಂದೇ ಬೆಳೆ ಇದು.
ಹ್ಞೂ, ವರ್ಷಕ್ಕೆ ಒಂದೇ ಬೆಳೆ.
ಹ್ಞೂ
ಅಂದರೆ ಏನು ಅಂತಂದರೆ ಅದೇ ಹೇಳಿದ್ನಲ್ಲ ನಾನೀಗ, ಮೊಗ್ಗಲ್ಲಿ ಅವುಗಳ ಕಂಕುಳಲ್ಲಿ ಅಥವಾ ಎಲೆಯ ಇದರಲ್ಲಿ ಸಣ್ಣ ಸಣ್ಣ ಮರಿಗಳಿರ್ತವೆ,
ಹ್ಞೂ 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 ಹ್ಞೂ
ಹೆಣ್ಣುವಿನ ಮರಿಗಳು.
ಹ್ಞೂ ಹ್ಞೂ
ಅವೇನಾಯ್ತವೆ, ಇವು ಕಿತ್ತಾದ್ಕೂಡ ಅವು ದಪ್ಪ ಆಯ್ತವೆ. ಹಂಗೆ ದಪ್ಪ ಆಯ್ತಾ ಬರ್ತಾ ಇರ್ತವೆ ಆ ಥರ.
ಹ್ಞೂ
ನೋಡಿ ಇಲ್ಲವೇ ನೋಡಿ, ಸುಮಾರಿದೆ. ಹ್ಞೂ, ಇಲ್ಲಿ ನೋಡಿ ಹೆಂಗಿವೆ ನೋಡಿದ್ರಾ? ಇವು ಮರಿಗಳು. ಹ್ಞೂ, ಇಲ್ಲಿ ಇಲ್ಲಿ ಕಾಣಿಸುತ್ತೆ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಆ ಸಣ್ಣ ಮರಿಗಳು ಅವೆಲ್ಲ ಹೆಣ್ಣು ಹೆಣ್ಣು ಸೇರಿದಲ್ವಾ, ಅವು ದಪ್ಪ ಆಯ್ತವೆ.
ಹ್ಮ್ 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 ಹ್ಮ್.
ಅಂದರೆ ಇವು ಕಿತ್ಕೋಬೇಕು ದಪ್ಪ ಆಗಿರವ. ಈ ನೆಲ್ಲಿಕಾಯಿ ಸ್ವಭಾವ ಹಂಗೆ. ಬಿಸಿಲಲ್ಲಿ ನಿಮಗೆ ಕಾಣೋದು ಕಾಣೆ. ನಾನು ರೋಷಿ ಹತ್ರ ಕೂತ್ಕೋತೀನಿ.
ಇದೇನು ತೋಟದ ಮನೆ ಸರ್ ಇದು?
ಹಾಂ, ತೋಟದ ಮನೆ ಇದು, ಇದು ತೋಟದ ಮನೆ. ಹ್ಞೂ
ಇದೆಲ್ಲಿಗೆ ಹಾಕ್ತೀರಿ ಸರ್ ನೀವು ಮಾರ್ಕೆಟ್ಗ?
ಇಲ್ಲ, ಆಪ್ಕಾಮ್ಸ್ಗೆ, ಬೆಂಗಳೂರು ಆಪ್ಕಾಮ್ಸ್ಗೆ ಹಾಕ್ತೀನಿ.
ಬೆಂಗಳೂರು ಹಾಪ್ಕಾಮ್ಸ್ ಹಾಕ್ತೀರಾ?
ಬೆಂಗಳೂರು ಆಪ್ಕಾಮ್ಸ್ಗೆ. ಮಾರ್ಕೆಟ್ಗೆ ಹಾಕಲ್ಲ. ಮಾರ್ಕೆಟ್ನಲ್ಲಿ ಏನಾಗ್ತದೆ ಅಂದರೆ, ಆಪ್ಕಾಮ್ಸಲ್ಲಿ ಮೊದಲು ನೂರ ಹದಿನಾಲ್ಕು ನೂರ ಇಪ್ಪತ್ತರ ತನಕ ಇತ್ತು, ಈಗ ಒಂದು ಒಂದು ತಿಂಗಳ ಆಚೆ.
ಏನ್ ರೇ ಏನ್ ರೇಟ್ ಸಿಗ್ಬೋದು ಸರ್ ಹಾಪ್ಕಾಮ್ಸಲ್ಲಿ? ಹಾಂ ಹಾಂ ಹಾಂ
ಈಗ ಒಂದು ಹದಿನೈದು ದಿನದ ಈಚೆಗೆ ತೊಂಬತ್ತಾಯ್ತು, ಆಮೇಲೆ ಎಂಬತ್ತಾಯ್ತು.
ಹಾಂ ಹಾಂ
ನಾಳೆ ರೇಟ್ ಏನು ಗೊತ್ತಿಲ್ಲ, ಅಂದರೆ ಸೋಮವಾರಕ್ಕೆ ಹಾಕ್ಬೇಕಿದ, ಸೋಮವಾರ ರೇಟ್ ಫಿಕ್ಸ್ ಆಗುತ್ತೆ.
ಹಾಂ ಹಾಂ ಹಾಂ.
ಸೋಮವಾರಕ್ಕೆ ಏನು ಯಾವ ರೇಟ್ ಆಗುತ್ತೆ ಅಂತ ಗೊತ್ತಿಲ್ಲ. ಆಪ್ಕಾಮ್ಸ್ ಅವಾಗವಾಗ ವಾರಕ್ಕೆ ಎರಡು ಸತಿ.
ಹ್ಞೂ. ಈಗ ಕೈಗೆ ಎಟ್ಕೋ ಮಾತ್ರ ಕಿತ್ತಿರೋದು, ಮಿಕ್ಕಿದೆಲ್ಲ ಏಣಿಯಾಗಿ ಕಿತ್ಕೋತೀರಿ.
ಈಗ ಸದ್ಯಕ್ಕೆ ಕೈಗೆ ಎಟ್ಕವು, ಯಾಕೆಂದ್ರೆ ಏನು ಏನಿ ಮೇಲೆ ನಿಂತ್ಕೊಂಡು ಕಿತ್ಕೋತೀನಿ.
ಸುಮಾರು ಅಂದಾಜು ಎಷ್ಟು ಮರ ಇದೆ ಸರ್ ನಿಮ್ಗಿಲ್ಲಿ?
ಇಲ್ಲಿ ಒಂದ ಮೊದಲು ನೂರ ಹತ್ತಿತ್ತು.
ಹಾಂ
ಆಮೇಲೆ ಕೆಲವು ಮರಗಳು ಅಥವಾ ಗಿಡಗಳು ಚೆನ್ನಾಗಿರ್ಲಿಲ್ಲ, ವೆರೈಟಿ ಚೆನ್ನಾಗಿರ್ಲಿಲ್ಲ.
ಹಾಂ ಹಾಂ ಹಾಂ.
ಕಾಯಿ ಗೋಲಿಗಿಂತಲೂ ಇನ್ನೂ ಕಳಪೆ, ಮತ್ತೆ ಬರೀ
ಹ್ಞೂ
ಇದ್ ಬರ್ತಿತ್ತು, ರೋಗಗಳು ಬರ್ತಿತ್ತು.
ಹ್ಞೂ
ಅಂಥವನ್ನೆಲ್ಲ ನಾನು ತೆಗೆಸ್ಬಿಟ್ಟೆ.
ಹ್ಞೂ
ಚೆನ್ನಾಗಿರೋ ಎನ್ ಎ ಸೆವೆನ್ ಇದು ಚಕ್ಕಯ್ಯ ಅಂತ ಒಂದಿದೆ.
ಹ್ಞೂ. ಎನ್ ಇದರಲ್ಲಿ ಎನ್ ಎ ಸೆವೆನ್ ಅಂತ ಬೇರೆ ಇದೆ.
ಇವಾಗ ಇವಾಗ ಕಿತ್ತಿದ್ದೀನಿ ಅಲ್ಲಿ, ಇಲ್ಲಿ ಕಾಣ್ತಾ ಇದೆಯಲ್ಲ ರಾಶಿ, ಈ ರಾಶಿ N A seven, N A seven ಇದು ಮಾರ್ಕೆಟಿಂಗ್ಗೆ ತುಂಬಾ ಒಳ್ಳೇದಿದು.
ಹಾಂ ಹಾಂ ಹಾಂ. N A seven ಅಂತ ಇದೆ. ಹಾಂ ಹಾಂ.
ಕಾಯಿ ಹಾಳಾಗಲ್ಲ, ನಾರಿರಲ್ಲ.
ಹ್ಞೂ ಹ್ಞೂ
ಯಾವುದೇ ಇದಕ್ಕೆ ಈಗ ಉಪ್ಪಿನಕಾಯಿ ಮಾಡ್ಬೋದು, ಪೌಡ್ರ್ ಮಾಡ್ಕೋಬೋದು, ಇದಕ್ಕೆಲ್ಲ ತುಂಬಾ ಅನುಕೂಲ ಇದು.
ಹಾಂ
ತಿನ್ನೋದಕ್ಕೂ ಚೆನ್ನಾಗಿದೆ, ಯಾಕೆ ನಾರಿರಲ್ವಲ್ಲ, ಹಾಗಾಗಿ ತಿನ್ನೋದಕ್ಕೂ ಚೆನ್ನಾಗಿದೆ.
ಹಾಂ. ಹ್ಞೂ ಹ್ಞೂ
ಆ ಇನ್ನೊಂದು ಚಕಯ ಅಂತ ಬರ್ತದೆ, ಅದು ಒಂದ್ ಸ್ವಲ್ಪ ಹಸಿರುಕಾಯಿ ಮತ್ತೆ ಒಂದ್ ಸ್ವಲ್ಪ ಕೆಂಪು ಮಿಶ್ರಿತ ಹಸಿರುಕಾಯಿ.
ಹ್ಞೂ ಹ್ಞೂ
ಅದೇನಾಗುತ್ತೆ ಅಂದ್ರೆ ಜ್ಯೂಸು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಅದು.
ಹ್ಞೂ ಹ್ಞೂ ಹ್ಞೂ.
ಆದ್ರೆ ನಾರು ಕೀಪಿಂಗ್ ಕ್ವಾಲಿಟಿ ಇಲ್ಲ, ಹಾ ಕೀಪಿಂಗ್ ಕ್ವಾಲಿಟಿ ಇಲ್ಲ.
ಆರು ಕೀಪಿಂಗ್ ಕ್ವಾಲಿಟಿ ಇಲ್ಲ ಅದು.
ಹಾಗಾಗಿ ಆ, ಇದು ಮಾರ್ಕೆಟ್ನಲ್ಲಿ ಡಿಮ್ಯಾಂಡ್ ಇದೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಇದನ್ನೇ ಕೀಳ್ಬೇಕು ನಾವು ಆಪ್ಕಮ್ಸ್ಗೆ.
ಹ್ಞೂ ಹ್ಞೂ.
ಬೇರೆದು ತಗೊಂಡೋದ್ರೆ ಅದೇ ಚಕಯ ಇದೆಯಲ್ಲ.
ಈಗ ಅಂದಾಜು ಎಷ್ಟು ಮರ ಮರಗಳು ಮರಗಳು ಉಳ್ಕೊಂಡಿವೆ?
ಈಗ ಎಂಬತ್ತಿವೆ ಹಳೆ ಮರಗಳು.
ಹ್ಞೂ
ಆ, ಅದ್ರೊಳಗೆ ಎರಡು ವೆರೈಟಿ ಇದೆ.
ಹ್ಞೂ
ಒಂದು ಎನ್ ಎ ಸೆವೆನ್ ಇದೆ ನನ್ನಲ್ಲಿ, ಇವಾಗ ಕೀಳ್ತಾ ಇರೋದು ಎನ್ ಎ ಸೆವೆನ್ ಇವಾಗ ತೋರಿಸ್ತಾ ಇರೋದು.
ಹ್ಞೂ
ಇನ್ನೊಂದು ಚಕಯ ಅನ್ನೋದು ಅಲ್ಲಿದೆ, ಒಳಗಡೆ ಇದೆ.
ಹ್ಞೂ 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 ಹ್ಞೂ
ಅದನ್ನ ಯಾಕೆಂದ್ರೆ ಇವತ್ತು ಬಿಡ್ಸಲ್ಲ, ಅದು ಏನಿದ್ರು ಜ್ಯೂಸಿಗೆ ಬಿಡಿಸ್ಕೊಳ್ತೀನಿ. ಆ ಅದು ಚಕ್ಕಯ್ಯ ಅಲ್ಲಿ ಬೇರೆ ಕಡೆ ತೋರಿಸ್ತೀನಿ.
ಹ್ಮ್.
ಇವೆರಡು ವೆರೈಟಿ ನನ್ನಲ್ಲಿ ಇವಾಗ ಸದ್ಯಕ್ಕಿವೆ.
ಹಾ.
ಆ, ಎಂಬತ್ತು. ಮತ್ತೆ ಈ ಮತ್ತೆ ಹೊಸದಾಗಿ ಒಂದು ಎಂಬತ್ತು ಗಿಡ ಹಾಕೊಂಡಿದ್ದೀನಿ.
ಹಾ ಹಾ.
ಅದಕ್ಕೆ ಈ ಅದೇನಾಗಿತ್ತು ಅಂದ್ರೆ, ಯಾರೋ ಉತ್ತರ ಪ್ರದೇಶದ ಕಡೆ ಯಾವ್ದೋ ಕಡೆ ಗೊತ್ತಿಲ್ಲ, ಕೆಟ್ಟ ವೆರೈಟಿ.
ಅದು ಇದೇ ವೆರೈಟಿನಾ? ಹ್ಮ್. ಹ್ಮ್.
ಕೆಟ್ಟ ವೆರೈಟಿ ಅಂದ್ರೆ ಗೋಲಿಗಿಂತಲೂ ಇನ್ನೂ ಸಣ್ಣ, ಕೆಂಪು ಕಾಯಿ.
ಹ್ಮ್ ಹ್ಮ್. ಹಾ ಹಾ.
ಅದಂತೂ ಕೇಳು ಮೂಸ್ ನೋಡೋಕ್ಕೂ ಗೊತ್ತಿಲ್ಲ ಅಥವಾ ಕೇಳೋರು ಗೊತ್ತಿರ್ಲಿಲ್ಲ.
ಹಾ ಹಾ.
ಕೊನೆಗೆ ಏನ್ ಮಾಡಿದೆ, ನಮ್ಮ ತೋಟಗಾರಿಕೆ ಇಲಾಖೆಯ ಆ, ನಿವೃತ್ತ ಒಬ್ರು ಅಪರ ನಿರ್ದೇಶಕರು ಹಿತ್ತಲಮನಿ ಅಂತ ಇದ್ರು, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದೆ.
ಹಾ. ಹಾ ಹಾ.
ಏನ್ ಮಾಡಿ ಮೂರ್ ಅಡಿ ಬಿಟ್ಬಿಟ್ಟು ಅಡ್ಡಕ್ಕೆ ಕಟ್ ಮಾಡ್ಬಿಡಿ, ಬ್ಲೈಟಾಕ್ಸ್ ಇವೆಲ್ಲ ಹಚ್ಬಿಡಿ, ಚಿಗುರು ಬಂದ್ಮೇಲೆ ಸಕ್ಕರ್ಸ್ ಅಂದ್ರೆ ಕಂದುಗಳು ಬಂದ್ಮೇಲೆ ಒಂದ್ ನಾಲ್ಕೈದು ಕಂದು ಬಿಟ್ಕೊಂಡು ನೀವೇ ಕಸಿ ಮಾಡಿ ಇಲ್ಲ ಕಸಿ ಮಾಡಿಸ್ಬಿಡಿ ಅಂತಂದ್ರು.
ಹ್ಮ್. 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 ಹಾ.
ನಾನೇ ಕಸಿ ಮಾಡಿದೆ. ಆಮೇಲೆ ನನ್ನ ಇಲ್ಲಿ ಎನ್ ಎ ಸೆವೆನ್ ಗಿಡ ಇದೆಯಲ್ಲ, ಅದರಿಂದ ನಾನು ಕಸಿ ಮಾಡಿದೆ.
ಹ್ಮ್. ಹ್ಮ್. ಹಾ.
ಕಸಿ ಮಾಡಿ ಇವಾಗ ಸಕ್ಸಸ್ ಆಗ್ತಾ ಇವೆ ಚೆನ್ನಾಗಿ.
ನೀವೇ ಕಸಿ ಮಾಡಿದ್ರಾ?
ಹೌದು, ನಾನೇ ಮಾಡ್ತೀನಿ.
ಹ್ಮ್.
ಅವ್ರಿಗೆ ಕಳಿಸ್ದೆ ಆಮೇಲೆ, ಏ ಏನ್ರಿ ಇದು ಕತೆ, ಇಷ್ಟೊಂದ್ ಚೆನ್ನಾಗಿ ಕಸಿ ಮಾಡಿದ್ರೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಗಿಡಗಳು, ನೀವು ಇನ್ಮೇಲೆ ನರ್ಸರಿ ಮಾಡ್ಬೇಕು ನೀವು ಅಂತ ಶುರು ಮಾಡಿದ್ರು.
ಹಾ. ಹಾ. ಹಾ.
ಇಲ್ಲ, ನನ್ನ ಕೈಲಿ ಆಗಲ್ಲ, ಒಬ್ಬ ರೈತನಾಗಿ ಎಲ್ಲಾ ಕೆಲಸಗಳನ್ನು ಒಬ್ಬ ಮಾಡಕ್ಕ ಮೇಂಟೈನ್ ಮಾಡಕ್ಕಲ್ಲ, ನರ್ಸರಿ ಮಾತ್ರ ಮಾಡಕ್ಕಾಗಲ್ಲ ಸರ್.
ಹಾ. ಹಾ.
ನನ್ನ ತೋಟದಲ್ಲಿ ಏನಿದೆ ಅದಕ್ಕೆ ಕಸಿ ಕಟ್ಕೊಳ್ತೀನಿ, ನೇರಳೆ ಗಿಡ ಕಟ್ಕೋತೀನಿ ಏನಾದ್ರು ಆದ್ರೆ.
ಹ್ಮ್. ಹ್ಮ್.
ಇನ್ಯಾರ ಅಕ್ಕಪಕ್ಕದವ್ರು ಒಂದು ಎರಡು ಗಿಡ ಕಟ್ಕೊಡಿ ಅಂದ್ರೆ ಕಟ್ಕೊಡ್ತೀನಿ.
ಹ್ಮ್.
ಅದು ಬಿಟ್ರೆ ನಾನು ನರ್ಸರಿ ಗಿರ್ಸರಿ ಮೇಂಟೈನ್ ಮಾಡಕ್ ನನ್ನ ಕೈಲಿ ಆಗಲ್ಲ.
ಹ್ಮ್.
ಯಾಕೆಂದ್ರೆ ಒಬ್ಬಂಟ ತೋಟಿ ತೋಟನ ನಿರ್ವಹಣೆ ಮಾಡ್ತಾ ಇರ್ತಕ್ಕಂಥ ನಾನು ಒಬ್ಬನೇ.
ಹ್ಮ್.
ಯಾಕೆಂದ್ರೆ ಆಳು ಕಾಳುಗಳು ಇಲ್ಲ ನಮ್ಮಲ್ಲಿ, ಆಗ ಬರೋದಿಲ್ಲ ಅಂತ ಅಂದ್ಬಿಟ್ಟು ನಾನು ಹೇಳಿದೆ.
ಹ್ಮ್. ಹ್ಮ್.
ಹಾಗಾಗಿ ನಾನು ಅದು ಬಿಟ್ಟು ಇವಾಗ ನಾನು ಸಕ್ಸಸ್ ಮಾಡ್ತಾ ಇದ್ದೀನಿ ಎಲ್ಲ ಕಸಿ ಗಿಡಗಳನ್ನ.
ಹ್ಮ್. ಸರಿ ಸರಿ ಸರ್.
ಆಮೇಲೆ ನೋಡಿ, ಇದು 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 ನೋಡಿ ಇಲ್ಲಿರೋದು ಇದೆಯಲ್ಲ, ಇದು ಏನ್ ಗೊತ್ತಾ, ಒಣಗಿಸ್ಕೊಂಡಿದ್ದೀನಿ.
ಹಾ. ಏನಿದು?
ಇದು ಏನ್ ಗೊತ್ತಾ, ಈ ಕೆಲವ್ರು ಏನ್ ಮಾಡ್ತಾರೆ, ಒಂದೇ ಸತಿ ದಪ್ಪ ದಪ್ಪ ಇದು ಬಂದ್ಬಿಡ್ತದೆ ಗೆಡ್ಡೆ, ಅದು ಮರಗೆಣಸು ಅಂತ, ಮರಗೆಣಸು ಅಂತ ಮರಗೆಣಸು.
ಏನಿದು? ಮರಗೆಣಸು. ಹಾ, ಏನ್ ಮಾಡ್ತಾ ಇದೀರಿ ಮರಗೆಣಸು ನೀವು?
ನಾನೇನ್ ಮರಗೆಣಸಿನಲ್ಲಿ ಅಷ್ಟು ತಿನ್ನಕ್ಕಾಗಲ್ಲ ಒಂದೇ ಸತಿ.
ಹಾ.
ಏನ್ ಮಾಡಿದೆ, ಒಂದು ಐಡಿಯಾ ಮಾಡಿದೆ, ತುರಿದೆ ಚೆನ್ನಾಗಿ ಎಲ್ಲನ ತುರಿದ್ಬಿಟ್ಟು ಒಣಗಿಸಿದ್ದೀನಿ.
ಹಾ. ಹ್ಮ್. ಹಾ. ತುರಿದ್ಬಿಟ್ರೆ. ಹಾ.
ಇವಾಗ ಏನ್ ಮಾಡ್ತೀನಿ, ಪುಡಿ ಮಾಡ್ತೀನಿ.
ಹಾ.
ಪುಡಿ ಮಾಡ್ಬಿಟ್ಟು ಏನ್ ಮಾಡ್ತೀನಿ, ಅವಾಗ ಅವಾಗ ಸಾಂಬಾರ್ಗೆ ಒಂದೊಂದು ಸ್ಪೂನ್ ಹಾಕೊಂಡು ಅದನ್ನು ಬಳಸ್ತೀನಿ.
ಹಾ.
ಈ ಕಡೆ ಸಾರು ಗಟ್ಟಿನೂ ಆಗ್ತದೆ, ರುಚಿನೂ ಬರ್ತದೆ, ಅದರಲ್ಲಿ ಇರ್ತಕ್ಕಂಥ ಪೋಷಕಾಂಶಗಳು ನಮ್ಮ ದೇಹವನ್ನು ಸೇರ್ತವೆ.
ಹ್ಮ್.
ಗೆಡ್ಡೆ ಗೆಣಸು ನಮ್ಮ ದೇಹಕ್ಕೆ ಅಗತ್ಯ ಅಲ್ವಾ, ಹಾಗಾಗಿ ಇದು ಸಹ ನಮ್ಗೆ ಅನುಕೂಲ ಆಗುತ್ತೆ.
ಹಾ.
ಅಂದ್ರೆ ಸುಮ್ಮನೆ ಯಾರೋ ಕೊಟ್ಟಿದ್ರು ಒಂದ್ ಎರಡು ಮೂರು ಗೆಡ್ಡೆನ, ಇದೆ ನನ್ನಲ್ಲೂ ಇದೆ ಗೆಡ್ಡೆಗಳು, ಆದ್ರೆ ಏನ್ ಮಾಡ್ತೀನಿ ಅಂದ್ರೆ ಅದಿನ್ನು ಕಿತ್ತಿಲ್ಲ, ಕೀಳ್ಬೇಕು ಇವಾಗ, ಕಿತ್ತು ಅದನ್ನು ರೆಡಿ ಮಾಡ್ಬೇಕು.
ಹಾ. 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 ಸರಿ ಸರಿ.
ಹಾ, ಅದನ್ನು ಪಾ ಸಾಂಬಾರ್ಗೂ ಬಳಸ್ಬೋದು, ಪಲ್ಯಕ್ಕೆ ನೋಡಿ, ಆ ಪಲ್ಯಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಇದು ಅಂತಂದ್ರೆ, ಯಾವುದು ಈ ಒಂದು ಮರಗೆಣಸು ಅಷ್ಟೂ ಟೇಸ್ಟಾಗೂ ಇರ್ತದೆ, ಆರೋಗ್ಯಕ್ಕೂ ಒಳ್ಳೇದು ಗೆಡ್ಡೆ.
ಹಾ. ಹಾ. ಹ್ಮ್. ಸರಿ ಸರಿ ಸರ್.
ಹಾಗೆ
ಯಜಮಾನ್ರೆ, ಏನೋ ಮಾಡ್ತಾ ಇದ್ರಲ್ಲ ಇದನ್ನೆಲ್ಲ?
ಸರ್, ಇದು ನಾನು ವಾಸ ಇರ್ತಕ್ಕಂಥ ಮನೆ, ತೋಟದ ಮನೆ.
ಹಾ.
ಬೆಳಗಿಂದ ಸಂಜೆ ತನಕ ಇಲ್ಲೇ ಇರ್ತೀನಿ.
ಹಾ.
ಅಡುಗೆ ಮಾಡ್ಕೊಳ್ತೀನಿ. ಗ್ಯಾಸ್ ಸ್ಟವ್ ಇದೆ, ಕುಕ್ಕರ್ ಇದೆ, ಆಮೇಲೆ ಮಿಕ್ಸಿ ಇದೆ.
ಹಾ. ಹ್ಮ್. ಹಾ.
ಬೇಜಾರಾಯಿತು ಅಂದರೆ ಲೈಬ್ರರಿ ಇದೆ ನನಗೆ, ಪರ್ಸನಲ್ ಲೈಬ್ರರಿ.
ಹಾ.
ನಾನೊಬ್ಬ ನಿವೃತ್ತ ಉಪನ್ಯಾಸಕ, ಕಾಲೇಜು ಉಪನ್ಯಾಸಕ.
ಓ, ಕಾಲೇಜ್ ಉಪನ್ಯಾಸಕರಾ?
ಹೌದು, ನಿವೃತ್ತ ಕಾಲೇಜು ಉಪನ್ಯಾಸಕ.
ಓ, ಯಾ ಯಾವ ಕಾಲೇಜ್ನಲ್ಲಿ ಇದ್ರಿ ಸರ್?
ಮೂವತ್ತು ವರ್ಷ ಮೂವತ್ತು ವರ್ಷ ಸರ್ವಿಸ್ ಮಾಡಿ ಕೊಡಗಿನ ಶನಿವಾರ ಸಂತೆ ಅಂತ ಅಂದ್ಬಿಟ್ಟು ಒಂದು ಊರಿದೆ, ಶನಿವಾರ ಸಂತೆಯಲ್ಲಿದ್ದೆ.
ಹ್ಮ್. ಶನಿವಾರ ಸಂತೆಲಿದ್ರಾ? ಹ್ಮ್.
ಅಲ್ಲಿ ನಿವೃತ್ತಿ ಆದಮೇಲೆ ಈಗ ಹನ್ನೊಂದನೇ ವರ್ಷ ನಡೀತಾ ಇದೆ ನಿವೃತ್ತಿ ಆಗಿ.
ಹಾ ಹಾ.
ನನಗೆ ಎಪ್ಪತ್ತೊಂದನೇ ವರ್ಷ ರನ್ನಿಂಗ್ ನಡೀತಾ ಇದೆ.
ಹಾ.
ನನಗೆ ಓದೋ ಹುಚ್ಚು ಜಾಸ್ತಿ, ಹಾಗಾಗಿ ನನ್ನ ಜೊತೆ ಸಂಗಾತಿಗಳಾಗಿ ಪುಸ್ತಕಗಳು ಇಲ್ಲಿವೆ, ಇಲ್ಲೂ ಇದೆ, ಬೆಂಗಳೂರು ಮನೆಗಳಲ್ಲೂ ಇದೆ.
ಹ್ಮ್. ಹಾ ಹಾ. ಹಾ.
ಊರೊಳಗೆ ಹೋದರೆ ಊರನ್ನ ಒಂದು ರೂಮ್ ಮಾಡ್ಕೊಂಡಿದ್ದೀನಿ ನಾನು, ಚಿಕ್ಕದಾಗಿ ಕಟ್ಸ್ಕೊಂಡಿದ್ದೀನಿ, ಆ ರೂಮ್ನಲ್ಲೂ ಇವೆ.
ಹ್ಮ್ ಹ್ಮ್.
ಯಾಕೆಂದ್ರೆ ಬೇಜಾರಾದಾಗ ಅಲ್ಲಿ ಹೋದಾಗ ಅಲ್ಲಿ ಓದ್ತೀನಿ, ಬೆಂಗಳೂರಿಗೆ ಹೋದಾಗ ಬೆಂಗಳೂರಲ್ಲಿ ಓದೋ ಅಭ್ಯಾಸ, ಇಲ್ಲಿ ಬಂದಾಗ ಇಲ್ಲಿ ಓದೋ ಅಭ್ಯಾಸ.
ಹ್ಮ್. ಹಾ.
ಮತ್ತು ಬಸ್ನಲ್ಲಿ ಹೋಗುವಾಗ ಏನೋ ತಗೊಂಡು ಆಪ್ಕಾಮ್ಸ್ಗೆ ಬಸ್ಸಿನಲ್ಲೇ ಓದ್ಕೊಂಡು ಬೆಂಗಳೂರು ತನಕ ಹೋಗ್ತಾ ಇರ್ತೀನಿ.
ಹ್ಮ್. ಹ್ಮ್. ತಮ್ಮ ಹೆಸರು ಸರ್?
ರಾಮನಂಜಯ್ಯ ಅಂತಂದ್ಬಿಟ್ಟು, ಹದಮಗೆರೆ ಗ್ರಾಮ, ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ.
ರಾಮನಂಜಯ್ಯನವರು, ಆದಮಗೆರೆ ಗ್ರಾಮ, ಹಾ ಹಾ.
ನನ್ನ ಪಿತ್ರಾರ್ಜಿತ ಆಸ್ತಿ ಇದು, ನಾನೇನು ಕೊಂಡ್ಕೊಂಡಿದ್ದಲ್ಲ.
ಹ್ಮ್ ಹ್ಮ್.
ಈ ಒಂದು ಮೂರು ಇದು ಕಲ್ಲುಗುಡ್ಡ ಒಂದು ಬಿಟ್ಟು ಎರಡೂವರೆ ಎಕರೆ ಒಂದು ಚೆನ್ನಾಗಿರೋ ಜಾಗ ಬರ್ಬೋದು.
ಒಟ್ಟು ಎಷ್ಟು ಎಕರೆ ಇದೆ ಸರ್ ಇದು ಪ್ರದೇಶ? ಹಾ.
ಕಲ್ಲುಗುಡ್ಡನ್ನು ಸೇರಿಸಿದ್ರೆ ಒಂದು ಮೂರು ಮೂರುವರೆ ಎಕರೆ ಇದೆ.
ಮೂರುವರೆ ಎಕರೆ ಅಷ್ಟು ಬರುತ್ತೆ.
ಹೌದು. ಮತ್ತೆ ಇನ್ನೊಂದೇನು ಅಂದ್ರೆ, ನಾನು ಕೊಡಗಿನಲ್ಲಿ ಇದ್ನಲ್ಲ, ಅಲ್ಲಿನ ಪ್ರಕೃತಿ ಸೌಂದರ್ಯಕ್ಕೆ ಮಾರು ಹೋಗಿ ನಾನು ಯಾಕೆ ಇಲ್ಲಿ ಅದನ್ನೇ ನಿರ್ಮಾಣ ಮಾಡಬಾರ್ದು ಅನ್ನೋ ಕಾರಣಕ್ಕಾಗಿ ಮರಗಿಡಗಳನ್ನು ಸುತ್ತ ನೋಡಿ, ನಮ್ಮ ತೋಟದ ಸುತ್ತ ತೇಗ ಇದೆ, ಅದು ವಿಡಿಯೋ ಮಾಡಿಕೊಡಿರಂತೆ.
ಹಾ. ಹಾ. ಹ್ಮ್. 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 ಹೌದು, ನೋಡ್, ತೋಟ ಸುತ್ತ ಅಲ್ಲಿ ನೋಡ್ಕೊಂಡು ಬರುವಾಗ ಹೇಳ್ಕೊಂಬಂದೆ ನಾನು.
ತೋಟದ ಸುತ್ತ ಇದಿದೆ, ತೇಗ ಇದೆ.
ಹ್ಮ್ ಹ್ಮ್.
ಅದ್ರ ಮಧ್ಯದಲ್ಲಿ ಎಲ್ಲಾ ತರದ ಹಣ್ಣಿನ ಗಿಡಗಳು, ನಾನಾ ಬಗೆಯ ಹಣ್ಣಿನ ಗಿಡಗಳು ಇದೆ, ಕಾಡು ಜಾತಿಯ ಮರಗಳು ಇವೆ, ಎಲ್ಲ ತಾನೇ ತಾನಾಗಿ ಬೆಳ್ಕೊಂಡಿವೆ.
ಹ್ಮ್. ಹ್ಮ್. ಹ್ಮ್.
ಅವುಗಳನ್ನ ನಾನು ರಕ್ಷಣೆ ಅಂದ್ರೆ, ನಾನು ಬೇಲಿ ಇರೋದ್ರಿಂದ ತಂತಿ ಬೇಲಿ, ಅವುಗಳಿಗೆ ರಕ್ಷಣೆ ಇದೆ, ಆದ್ದರಿಂದ ಅವು ಲೂಟಿ ಆಗಿಲ್ಲ.
ಹ್ಮ್. ಹ್ಮ್ ಹ್ಮ್.
ಚೆನ್ನಾಗಿ ಸಮೃದ್ಧವಾಗಿ ನನ್ನ ಹಣ್ಣಿನ ಗಿಡಗಳ ಜೊತೆ ಜೊತೆಗೆ ಅವು ಸಹ ಬೆಳೀತಾವೆ.
ಹ್ಮ್. ಹ್ಮ್ ಹ್ಮ್.
ಪ್ರಕೃತಿಗೆ ಸೌಂದರ್ಯ ಕೊಡೋದ್ರ ಜೊತೆಗೆ ಉತ್ತಮವಾದಂತಹ ಗಾಳಿ, ಉತ್ತಮವಾದಂತಹ ಆ ವಾತಾವರಣವನ್ನು ಕ್ರಿಯೇಟ್ ಮಾಡೋದಕ್ಕೆ, ಮತ್ತೆ ಭೂಮಿಗೆ ಉದುರ್ತಕ್ಕಂಥ ಎಲೆ ಇದೆಯಲ್ಲ, ಆ ಕಾರ್ಬನ್ ಕ್ರೆಡಿಟನ್ನು ಭೂಮಿಗೆ ಒದಗಿಸೋದಕ್ಕೂ ಸಹ ತುಂಬ ಆಗಿದೆ.
ಹ್ಮ್. ಹ್ಮ್.
ಮತ್ತು ಸಾವಯವ ಪದಾರ್ಥಗಳು ಭೂಮಿಯಲ್ಲಿ ಕೊಳೆತು ಆ ಪೋಷಕಾಂಶಗಳು ನಮ್ಮ ಗಿಡಗಳಿಗೆ ಅನುಕೂಲ ಅಂದರೆ ದೊರಕೋದಕ್ಕೆ ಅನುಕೂಲ ಮಾಡಿಕೊಡ್ತಾ ಇವೆ.
ಹ್ಮ್. ಈಗ byproducts ಏನೇನ್ ಮಾಡಿದಿರಿ ಒಂದ್ ಸ್ವಲ್ಪ ಹೊರಗಡೆ ಎಕ್ಸ್ಪ್ಲೈನ್ ಮಾಡಿ ಸರ್.
ಹೌದು. ಮಾಡಿ ಹಾಂ ನೋಡಿ, ಬಂದೆ ಬಂದೆ ಇವೆಲ್ಲ ತಗೊಂಬರ್ತೀನಿ ನಾನು. ಹಾಂ, ಅಯ್ಯೋ ಅಯ್ಯೋ, ಗಿಡದ ಹತ್ರ ಹೋಗಿ ಏನು ಗೌಡ್ರೆ ಸಿಕ್ಕಾಪಟ್ಟೆ ತೋರಿಸ್ಬಿಟ್ರು.
ಯಾರೋ ಸೋಮರಾಜ್ ಅವ್ರ ತೋಟದ್ದ?
ಇವ್ರು ಅಲ್ಲ, ಇವ್ರದ್ದು ಇವ್ರದ್ದು ಸಿದ್ಧಲಿಂಗ.
ಹಾ, ಇವ್ರದ್ದು.
ಹ್ಞೂ, ನೋಡಿದೆ.
ಅದೇ ಸರ್, ಈ ಬುಕ್ ನಮ್ದು ಗ್ರೂಪ್ ಐತೆ, ರೈತ ಸಂಪರ್ಕ ಕೇಂದ್ರ ಅಂತ.
ಹ್ಮ್ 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 ಸರ್ ಹೇಳಿ, ಈ ಬೈ
ಅದು.
ಹಾಂ ಸರ್, ಇವು ಮೌಲ್ಯವರ್ಧಿತ ಉತ್ಪನ್ನಗಳನ್ನು ನಾನು ಮಾಡ್ತಾ ಇದ್ದೀನಿ ಹಾಪ್ಕಾಮ್ಸ್ಗೆ.
ಪ್ರಾಡಕ್ಟ್ಸ್ ಏನೇನ್ ಮಾಡಿದಿರಿ? ಹ್ಮ್ ಹ್ಮ್
ನೋಡಿ, ಇದು ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು. ಇದು ಜ್ಯೂಸು.
ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು.
ಹಾ, ನಾನು ಕಳೆದ ನಾಲ್ಕು ವರ್ಷಗಳಿಂದ ಬೆಂಗಳೂರಿನ ಹಾಪ್ಕಾಮ್ಸ್ಗಳು ಕೊಡ್ತಾ ಇದ್ದೆ.
ಹಾಂ.
ಇದನ್ನ ನಮ್ಮ ಮಿಷಿನ್ ಇದೆ ಬೆಂಗಳೂರಿನಲ್ಲಿ, ಆ ಇದು ನೆಲ್ಲಿಕಾಯಿ ಜ್ಯೂಸ್ ಅಂತ ತೆಗಿತಕ್ಕಂಥ ಮಿಷಿನ್ನು.
ಹ್ಮ್ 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 ಹಾಂ.
ಅದರಿಂದ ನಾವು ತಯಾರು ಮಾಡಿ ಬೆಂಗಳೂರಿನ ಹಾಪ್ಕಾಮ್ಸ್ ಕೊಡ್ತಾ ಇದೆ.
ಹ್ಮ್ ಹ್ಮ್
ಒಳ್ಳೆ ಡಿಮ್ಯಾಂಡ್ ಇದೆ ಅಲ್ಲಿ ಹಾಪ್ಕಾಮ್ಸ್ ಅಲ್ಲಿ.
ಹಾಂ ಹಾಂ
ಸಾರ್ವಜನಿಕರು ಸಹ, ಅಂದ್ರೆ ಜನಗಳಿಗೆ ತುಂಬಾ ಒಳ್ಳೆ ಗುಣಮಟ್ಟದ ಉತ್ಪನ್ನ ಅಂತ ಅಂತ ಗೊತ್ತಾಗಿದೆ.
ಹಾಂ ಹಾಂ
ಹಾಗಾಗಿ ಅಲ್ಲಿ ಒಳ್ಳೆ ಡಿಮ್ಯಾಂಡ್ ಇದೆ. ಇದು ಅಂದ್ರೆ ಇದನ್ನ ಒಂದು ಲೀಟರು, ಅರ್ಧ ಲೀಟರು, ಇದು ಕಾನ್ಸಂಟ್ರೇಟೆಡ್ ಜ್ಯೂಸು, ಅಂದ್ರೆ ಸಾಂದ್ರೀಕೃತ ಒಂದು ಜ್ಯೂಸ್ ಅಂತ ಹೇಳ್ತೀವಿ, ಪೇಯ ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ಆ, ಇದಕ್ಕೆ ನೀರಾಗ್ಲಿ ಸಕ್ಕರೆಯನ್ನಾಗ್ಲಿ ಉಪ್ಪನ್ನು ಏನನ್ನೂ ಬೆರೆಸಲ್ಲ.
ಹ್ಮ್ ಹ್ಮ್
ಇದು ತುಂಬಾ ಪ್ಯೂರ್ ಆಗಿರುತ್ತೆ.
ಹ್ಮ್ ಹ್ಮ್
ನೋಡಿ, ಶೇಕ್ ಮಾಡಿದಾಗ ಇದು ತನ್ನ ನೈಜ ಬಣ್ಣಕ್ಕೆ ತಿರುಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಕೆಳಗಡೆ ಎಲ್ಲ ತಿಳಿದುಕೊಂಡು ಅದರ ಗಷ್ಟ ತಳದಲ್ಲಿರುತ್ತೆ.
ಹ್ಮ್ ಹ್ಮ್
ನೋಡಿ, ಇವಾಗ ತಿಳಿದುಕೊಂಡಾಗ ಅದು ನಾನು ಶೇಕ್ ಮಾಡಿದಾಗ ನೋಡಿ ಅದರ ಒರಿಜಿನಲ್ ಬಣ್ಣ ಬಂತು.
ಹ್ಮ್
ಅಂದ್ರೆ ಈಗ ಶೇಕ್ ಮಾಡೇನೆ ಕುಡೀರಿ ಅಂತ ಅಂದ್ಬಿಟ್ಟು ನಾವು ಸಾರ್ವಜನಿಕರಿಗೆ ಹೇಳ್ತೀವಿ.
ಹಾಂ ಹಾಂ
ಇದಕ್ಕೆ ಗ್ಯಾಸ್ಟ್ರಿಕ್, ಹಾ ಇದು ನೆಲ್ಲಿಕಾಯಿ ಜ್ಯೂಸು ಗ್ಯಾಸ್ಟ್ರಿಕ್ ಎಲ್ಲ ತುಂಬಾ ಒಳ್ಳೇದು.
ಇದು ನೆಲ್ಲಿಕಾಯಿ ಜ್ಯೂಸು ಸರ್ ಇದು. ಹಾಂ ಹಾಂ
ಶುಗರ್ನವರು ಕುಡಿತಾರೆ, ತಲೆ ಸುತ್ತಗೂ ಆಗುತ್ತೆ, ಅಲ್ಸರ್ಗಾಗುತ್ತೆ, ಕೊಲೆಸ್ಟ್ರಾಲ್ ಕಡಿಮೆ ಮಾಡ್ತದೆ, ಮತ್ತೆ ಹಸಿವನ್ನು ಹೆಚ್ಚಿಸ್ತದೆ.
ಹಾಂ ಹಾಂ
ಯಾಕಂದ್ರೆ ಲಿವರ್ ಫಂಕ್ಷನ್ ಚೆನ್ನಾಗಿ ನಡೆಯೋದ್ರಿಂದ ಹಸಿವನ್ನು ಸಹ ಇದು ಹೆಚ್ಚಿಸ್ತಕ್ಕಂಥ ಗುಣ ಇದಕ್ಕಿದೆ.
ಹಾಂ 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 ಹಾಂ
ಆ ಅಂದ್ರೆ ಇದನ್ನ ತಿಳ್ಕೊಂಡು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರಗಳು. ಆದ್ರಿಂದ ಆಮೇಲೆ ಕುಡಿಯೋ ಜ್ಯೂಸ್ ಇಪ್ಪತ್ತು ರೂಪಾಯಿನ ಕುಡಿಯೋ ಜ್ಯೂಸನ್ನು ಕೊಡ್ತಾ ಇದ್ದೀವಿ.
ಹ್ಮ್
ಅಂದ್ರೆ ರೆಡಿ ಡ್ರಿಂಕ್ಸ್ ಅದು. ಅಲ್ಲಿ ಅದೇ ಮ- ಎಲ್ಲಿ ಹಾಪ್ಕಾಮ್ಸ್ ಅಲ್ಲಿ ಅದನ್ನು ಸಹ ಕೊಡ್ತಾ ಇದ್ದೀವಿ.
ಎಲ್ಲಿ ಕೊಡ ಎಲ್ಲಿ ಮಾರಾಟ ಮಾಡ್ತೀರಿ ತಾವು?
ಇಲ್ಲಿ ಒಂದು ನಿಮಿಷ ಅದನ್ನು ತೋರ್- ಒಂದೇ ಒಂದು ಸೆಕೆಂಡು ಮಾಡ್ಕೊಂಡಲ್ಲ.
ಹಾಂ ಹಾಂ
ನನ್ನ ಒಬ್ಬ ಬುದ್ಧಿಮಾಂದ್ಯ ಮಗ ಅವನೇ, ಅವನಿಗೆ ಒಂದು ಉದ್ಯೋಗವೂ ಆಗ್ಬೇಕು, ಅವನು ಯಾವಾಗ್ಲೂ ಕ್ರಿಯೇಟಿವ್ ಆಗಿರ್ಬೇಕು.
ಹಾಂ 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 ಹ್ಮ್ ಹ್ಮ್
ಅಂದ್ರೆ ಬ- ಬೇಸರ ಮಾಡ್ಕೊಳ್ದೇನೆ ಇಂಥ ಚಟುವಟಿಕೆಯಲ್ಲಿ ತೊಡೆದಾಗ ಮತ್ತೆ ಅವನನ್ನ ನಾವು ಜೊತೆಯಲ್ಲಿ ಕರ್ಕೊಂಡು ಹೋಗ್ತೀವಿ.
ಹ್ಮ್.
ಇವಾಗ ಬೆಂಗಳೂರಿನಲ್ಲಿ ಅಲ್ಲೆಲ್ಲ ಈವೆಂಟ್ಸ್ಗಳು ನಡೀತಾ ಇರ್ತವೆ.
ಹ್ಮ್. ಹ್ಮ್ ಹ್ಮ್
ಈಗ ಉದಾಹರಣೆಗೆ ಆ ಖಾಸಗಿಯವರು ಮತ್ತೆ ಟಿವಿಯವರು ಸಹ ಒಂದು ಈವೆಂಟ್ಸ್ಗಳನ್ನ ಅವಾಗ ಅವಾಗ ನಡೆಸ್ತಾರೆ.
ಹ್ಮ್.
ಸ್ವದೇಶಿ ಮೇಳಗಳು ನಡೀತವೆ ಬೇರೆ ಬೇರೆ ಕಡೆಗಳಲ್ಲಿ.
ಹ್ಮ್.
ಆ, ಹಾಸನ ಇರ್ಬೋದು, ತುಮಕೂರು ಇರ್ಬೋದು, ಬೆಂಗಳೂರು ಇರ್ಬೋದು, ಆ, ಈ ಕಡೆ ಎಲ್ಲ ಮೈಸೂರು ಇರ್ಬೋದು, ಇದೆಲ್ಲ ಸ್ವದೇಶಿ ಮೇಳಗಳು ನಡೆದಾಗ ಅಲ್ಲೂ ಹೋಗ್ತೀವಿ ನಾವು.
ಹ್ಮ್ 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 ಹ್ಮ್
ಆಮೇಲೆ ಕೃಷಿ ಮೇಳಗಳು, ಮ- ಈ ಒಂದು ಪ್ಲವ ಇದು ಫಲಪುಷ್ಪ ಪ್ರದರ್ಶನ ಅಂದ್ಬಿಟ್ಟು ಅಕ್ಟೋಬರ್ನಲ್ಲಿ ಮೈಸೂರಲ್ಲಿ ನಡೀತದೆ, ಅಲ್ಲಿಗೂ ಹೋಗ್ತೀವಿ.
ಹ್ಮ್ ಹ್ಮ್
ಬೆಂಗಳೂರಿನಲ್ಲಿ ಫಲಪುಷ್ಪ ಪ್ರದರ್ಶನ ಮೊನ್ನೆ ಆಯ್ತು ಆಗಸ್ಟ್ನಲ್ಲಿ, ಅದಕ್ಕೆ ಹೋಗ್ತೀವಿ.
ಹ್ಮ್.
ಮತ್ತೆ ಜನವರಿ ಇಪ್ಪತ್ತಾರಕ್ಕೆ ಅದು ಸಹ ಬ- ಅಲ್ಲಿ ನಡೀತದೆ. ಅದು ಕೃಷಿ ಮೇಳ ಅಂದ್ರೆ ಜಿ ಕೆ ವಿ ಕೆ ನಡೀತಕ್ಕಂಥ ಕೃಷಿ ಮೇಳ, ಅಲ್ಲಿಗೂ ಹೋಗ್ತೀವಿ.
ಹ್ಮ್. ಹ್ಮ್.
ಆಮೇಲೆ I I H R ನಡೀತಕ್ಕಂಥ ತೋಟಗಾರಿಕಾ ಮೇಳಗಳು, ಹೀಗೆ ಅಲ್ಲೆಲ್ಲ ನಾವು ಭಾಗವಹಿಸ್ತೀವಿ, ಪ್ರಚಾರ ಕೊಡ್ತೀವಿ.
ಹ್ಮ್ ಹ್ಮ್
ಒಳ್ಳೆ ಉತ್ಪನ್ನ ನೀವು ನೋಡಿ ನಿಮಗೆ ಸೂಕ್ತ ಮತ್ತೆ ನಿಮಗೆ ಒಳ್ಳೆಯ ಗುಣಮಟ್ಟದ್ದು ಅಂತ ಕಂಡ್ರೆ ಪರ್ಚೇಸ್ ಮಾಡಿ ನಮಗೂ ಪ್ರೋತ್ಸಾಹ ಕೊಡಿ ರೈತರಿಗೆ.
ಹ್ಮ್.
ಇದು ರೈತರ ಉತ್ಪನ್ನ ಅಂತಕ್ಕಂಥದ್ದು ನಾವು ಅಲ್ಲಿ ಹೇಳ್ತೀವಿ. ಹಾಗಾಗಿ ಒಳ್ಳೆ ಡಿಮ್ಯಾಂಡ್ ಇದೆ ಅದಕ್ಕೆ.
ಹಾ ಹಾ.
ಮತ್ತೆ ಇನ್ನೊಂದೇನು ನಿಮ್ಗೆ ಹೇಳ್ಬೇಕು ಅಂದ್ರೆ, ಇದು ನೋಡಿ, ಈ ನೇರಳೆ ಹಣ್ಣಿನ ಜ್ಯೂಸ್ ಇದು ಲೇಬಲ್ಲು ಅಲ್ಲಿ ಬೆಂಗಳೂರಲ್ಲಿ ಇದೆ.
ಹ್ಮ್. ಹ್ಮ್.
ಇಲ್ಲಿ ಇಲ್ಲೇ ಹಣ್ಣನ್ನ ಕಿತ್ತು ಇಲ್ಲೇ ಮಾಡಿದ್ರಿಂದ ಇನ್ನೂ ಲೇಬಲ್ ತಗೊಂಡೋಗಿ ಲೇಬಲ್ ಹಾಕಿಲ್ಲ, ಆ ಲೇಬಲ್ ಅಲ್ಲಿದೆ.
ಹ್ಮ್. ಹ್ಮ್.
ಆ ಇದು ನೇರಳೆ ಹಣ್ಣಿನ ಜ್ಯೂಸು.
ಹ್ಮ್.
ಇದನ್ನು ಸಹ ರಕ್ತ ಶುದ್ಧೀಕರಣಕ್ಕೆ, ಹಿಮೋಗ್ಲೋಬಿನ್ ಅಂಶ ಹೆಚ್ಚು ಮಾಡೋದಕ್ಕೆ, ಮತ್ತೆ ಡಯಾಬಿಟಿಕ್ ಕೊಡುತ್ತೆ.
ಹ್ಮ್.
ಮತ್ತೆ ಟೇಸ್ಟ್ ಕೊಡುತ್ತೆ.
ಜಮನೇರಳೆ ಹಣ್ಣಿನ ಜ್ಯೂಸ್.
ಆ ಜಮ್ನೇರಳೆ ಜಮ್ನೇರಳೆ ಹಣ್ಣಿನಿಂದ ಮಾಡಿರ್ತಕ್ಕಂಥ ಜ್ಯೂಸ್ ಇದು.
ಹ್ಮ್. ನಿಮ್ಮದೇ ಆ, ತೋಟದ ಹಣ್ಣಿನಿಂದ ಮಾಡಿರುವಂಥದ್ದು.
ಹಾ, ನಮ್ದೇ ತೋಟ, ನಮ್ದೇ ತೋಟದ ಹಣ್ಣು. ನಾನು ಬೇರೆ ಕಡೆ ಕೊಂಡೋದಿಲ್ಲ, ಯಾಕೆ ನನ್ನ ತೋಟದಲ್ಲೇ ಸಾಕಷ್ಟು ಸಿಗುವಾಗ ನನ್ನ ತೋಟದಲ್ಲಿ ಏನ್ ಸಿಗುತ್ತೆ ಆ ಉತ್ಪನ್ನವನ್ನ ಅಂದ್ರೆ ಬೆಳೆಗಳನ್ನ ಪಡ್ಕೊಂಡು ನಾನು ಅದರಿಂದ ಮೌಲ್ಯವರ್ಧನೆ ಮಾಡ್ಕೋತೀನಿ.
ಹಾ ಹಾ. ಹ್ಮ್. ಹ್ಮ್.
ಯಾಕೆಂದ್ರೆ ಬೇರೆ ಕೊಂಡ್ಕೊಂಡು ಮಾಡಿದ್ರೆ ನಮ್ಗೆ ಅದರಿಂದ ಲಾಸ್ ಆಗ್ತದೆ, ನಾವು ಲಾಭ ಮಾಡ್ಕೊಳ್ಳೋದಕ್ಕೆ ಆಗಲ್ಲ.
ಹೌದು ಹೌದೌದು.
ಲಾಭ ಅಂತ ಅನ್ನೋದಕ್ಕಿಂತ ಮುಖ್ಯವಾಗಿ
ಇದನ್ನೆಲ್ಲ ಗ್ರೈಂಡ್ ಮಾಡಿ ಎಕ್ಸ್ಟ್ರಾಕ್ಟ್ ಮಾಡೋದಕ್ಕೆಲ್ಲ ಏನ್ ಮಿಷಿನ್ ಎಲ್ಲಿ ನೀವು ಇಲ್ಲೇ ಇಟ್ಕೊಂಡಿದ್ದೀರಾ ಸರ್?
ಮಿಷಿನ್ ಇದೆ. ಇಲ್ಲ ಇಲ್ಲ ಬೆಂಗಳೂರಿನಲ್ಲಿ ಇದೆ.
ಓ, ಅಲ್ಲಿ ತಗೊಂಡೋಗಿ ಮಾಡಿಸ್ಕೊಂಡ್ ಬರ್ತೀರಿ.
ಯಾಕೆಂದ್ರೆ ನಮ್ಮ ಬುದ್ಧಿಮಾಂದ್ಯ ಮಗ ಇಲ್ಲಿ ಕಾಡಿನ ಒಂಟಿ ಮನೆ ಆದ್ರಿಂದ ನಾವಿಲ್ಲಿ ಯಾರು ವಾಸ ಮಾಡ್ತಾ ಇಲ್ಲ.
ಹಾ.
ಅಂದ್ರೆ ಆ ಒಬ್ಬನೇ ನಾನು ಇದ್ ಮಾಡ್ತಾ ಇರೋದು.
ಹಾ ಹಾ.
ಅಲ್ಲಿ ಮನೆ ಸ್ವಂತ ಮನೆಯಲ್ಲಿರೋದ್ರಿಂದ ಅಲ್ಲಿ ಒಂದು ಮಳಿಗೆಗಳನ್ನು ಮಾಡ್ಕೊಂಡಿದ್ವಿ.
ಹಾ ಹಾ ಹಾ.
ಆ ಮಳಿಗೆಯಲ್ಲಿ ಮಿಷಿನರೀಸ್ ಎಲ್ಲ ಇಟ್ಕೊಂಡು ನಾವು ಮಾಡ್ತಾ ಇದೀವಿ ಅಲ್ಲಿ.
ಓ ಹೋ.
ಆ
ಹಂಗಾರೆ ವಾರಕ್ಕೆ ಎರಡು ದಿನ ಮೂರು ದಿನ ಇಲ್ಲಿ ಇರ್ತೀರಾ ಸರ್ ತಾವು?
ವಾರ ಇಲ್ಲ, ವಾರ ಎಲ್ಲ ಸಾಮಾನ್ಯವಾಗಿ ಇರ್ತೀನಿ. ಏನಾದ್ರು ನೆಲ್ಲಿಕಾಯಿ ಹಿಂಗೆ ನೋಡಿ, ನೆಲ್ಲಿಕಾಯಿ ಇವತ್ತು ತುಂಬ್ಕೋಬೇಕು, ತುಂಬ್ಕೊಂಡು ಹಾಪ್ಕಮ್ಸ್ಗೆ ಹಾಕ್ಬೇಕು.
ಹಾ.
ಇವ ಇನ್ನೂ ಪ್ಯಾಕ್ ಮಾಡಬೇಕು, ಪ್ಯಾಕ್ ಆಗಿಲ್ಲ.
ಹಾ ಹಾ.
ಅರ್ಧ ಕೆ ಜಿ ಒಂದು ಕೆ ಜಿ ಪ್ಯಾಕ್ ಮಾಡಿ ಹಾಪ್ಕಮ್ಸ್ಗೆ ನಾಳೆ ಬೆಳಿಗ್ಗೆ ತಗೊಂಡು ಹೋಗ್ಬೇಕು.
ಹ್ಮ್. ಹ್ಮ್.
ಸೋಮವಾರದ ಮಾರ್ಕೆಟ್ಗೆ ಇದು ಹಾಕ್ತೀನಿ.
ಹಾ ಹಾ.
ಆಮೇಲೆ ನೋಡಿ, ಇದನ್ನ ಕುಡಿಯೋ ಜ್ಯೂಸ್ ಅಂತ ಹೇಳಿದ್ನಲ್ಲ, ಇದು ಇಪ್ಪತ್ತು ರೂಪಾಯಿನ ಕುಡಿಯೋ ಜ್ಯೂಸು.
ಹ್ಮ್. ಹಾ.
ಇದು ಸಹ ನೆಲ್ಲಿಕಾಯಿ ಜ್ಯೂಸೆ, ಶೇಕ್ ಮಾಡಿ ಜನ ಕುಡಿತಾರೆ.
ಇದು ಯಾವ ನೆಲ್ಲಿಕಾಯಿ? ಬೆಟ್ಟದ ಬೆಟ್ಟದ ನೆಲ್ಲಿಕಾಯಿ.
ಬೆಟ್ಟದ ನೆಲ್ಲಿಕಾಯಿ ಇದು. ಯಾವುದು ಯಾವುದು ಇಲ್ಲಿ ನಮ್ಮ
ಅದ್ ಅದಕ್ಕೂ ಇದಕ್ಕೂ ವ್ಯತ್ಯಾಸ ಏನು?
ಇದು ಕಾನ್ಸಂಟ್ರೇಟೆಡ್ ಜ್ಯೂಸ್. ಇದಕ್ಕೆ ನೀರನ್ನಾಗ್ಲಿ ಸಕ್ಕರೆಯನ್ನಾಗ್ಲಿ ಉಪ್ಪನ್ನಾಗ್ಲಿ ಯಾವುದೇ ಇಂಗ್ರೀಡಿಯೆಂಟ್ಸ್ ಇದರಲ್ಲಿ ಇಲ್ಲ.
ಹಾ ಹಾ ಹಾ.
ಕೇವಲ ನೆಲ್ಲಿಕಾಯಿಯ ಪರಿಶುದ್ಧವಾದಂತಹ ಜ್ಯೂಸ್ ಇದು.
ಹಾ ಹಾ ಹಾ.
ಇದನ್ನ ನೇರವಾಗಿ ಕುಡಿಯೋದಕ್ಕಾಗಲ್ಲ, ಜನ ನೀರನ್ನು ಮಿಕ್ಸ್ ಮಾಡ್ಕೊ.
ಹಾ, ನೀರ್ ಮಿಕ್ಸ್ ಮಾಡ್ಕೊಂಡು.
ಈಗ ಉದಾಹರಣೆಗೆ ಒಂದು ಮುಚ್ಚಳ ಅಥವಾ ಒಂದು ಸ್ಪೂನು ಈ ಜ್ಯೂಸ್ಗೆ ಅವರು ಮಿನಿಮಮ್ ಅಂದ್ರೆ ಒಂದು ಇನ್ನೂರ ಐವತ್ತರಿಂದ ಮುನ್ನೂರು ಎಮ್ ಎಲ್ ನೀರು ಹಾಕೊಂಡು ಕುಡಿಬಹುದು.
ಹಾ. ಹ್ಮ್ ಹ್ಮ್ ಹ್ಮ್.
ಅಷ್ಟು ಅಂದ್ರೆ ಪ್ರಮಾಣದಲ್ಲಿ ಸ್ಟ್ರಾಂಗ್ ಇರುತ್ತೆ, ತುಂಬಾ ಸ್ಟ್ರಾಂಗ್ ಇರುತ್ತೆ.
ಸ್ಟ್ರಾಂಗ್ ಇರುತ್ತೆ. ಜೊತೆಗೆ ಬೇಕಿದ್ರೆ ಶುಗರ್ ಆ್ಯಡ್ ಮಾಡ್ಕೋಬಹುದು.
ಬೇ ಆ ಹಾ ಬೇಕಿದ್ರೆ ಶುಗರ್ಗಿಂತ ನಾನು ಹೇಳೋದು ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು ಅಂದ್ರೆ ಬೆಲ್ಲ ಹಾಕಬಹುದು, ಇಲ್ಲವೇ ಉಪ್ಪು, ಕಾಳುಮೆಣಸಿನ ಪುಡಿ, ಶುಂಠಿ ರಸ ಮತ್ತೆ ಜೀರಿಗೆಯನ್ನು ಸಹ ಬೇಕಾದ್ರೆ ಹಾಕಬಹುದು.
ಹ್ಮ್. ಬೆಲ್ಲ ಬೆಲ್ಲ. ಹಾ. ಹಾ. ಹಾ.
ಇಲ್ಲ ಅಂದ್ರೆ ಏನೂ ಬೇಡ ಅಂದ್ರೆ ಒಂದ್ ಸ್ವಲ್ಪ ಸಾಲ್ಟು ಮತ್ತೆ ಪೆಪ್ಪರ್, ಅಂದ್ರೆ ಈ ಒಂದು ಕಾಳುಮೆಣಸು ಇದೆಯಲ್ಲ ಅದ್ರ ಪುಡಿ ಹಾಕೊಂಡು ಕುಡಿದ್ರೆ ಇನ್ನೂ ರುಚಿ ಬರ್ತದೆ.
ಹ್ಮ್. ಹ್ಮ್. ಹಾ ಹಾ.
ಅಂದ್ರೆ ಒಂದ್ ಕಡೆ ಆರೋಗ್ಯನೂ ಚೆನ್ನಾಗಿರ್ತದೆ, ಒಂದ್ ಕಡೆ ಬಾಯಿಗೆ ರುಚಿಯೂ ಸಹ ನಾಲಿಗೆಗೆ ರುಚಿಯೂ ಸಹ ಆಗತ್ತೆ.
ಹಾ. ಹ್ಮ್.
ಅದೊಂದು. ಇದು ನೆಲ್ಲಿಕಾಯಿ ಇದು ಹೇಳಿದ್ನಲ್ಲ, ಇದರಲ್ಲಿ ಎರಡು ಟೇಸ್ಟ್ ಇದೆ.
ಹ್ಮ್.
ಒಂದು ಸ್ವೀಟ್ ಇದೆ, ಇನ್ನೊಂದು ಸ್ಪೈಸಿ ಸಾಲ್ಟು.
ಹ್ಮ್. ಹ್ಮ್.
ಅದು ಸ್ಪೈಸಿ ಸ್ವೀಟು, ಸ್ಪೈಸಿ ಸಾಲ್ಟ್. ಇದು ಸ್ಪೈಸಿ ಸ್ವೀಟು ಸ್ವೀಟು ಅಂತಕ್ಕಂಥದ್ದು ಈ ಇದರಲ್ಲಿ ಇರುತ್ತೆ.
ಹ್ಮ್. ಹ್ಮ್.
ಲೇಬಲ್ ಲೇಬಲ್ ಇಲ್ಲ, ಲೇಬಲ್ ಕಿತ್ತೋಗಿದೆ, ಇರಲಿ. ಆ ಅದು ಬೇರೆ ವೈಟ್ ಕ್ಯಾಪ್ ಹಾಕ್ತೀವಿ ನಾವು ಅದಕ್ಕೆ.
ಹಾ ಹಾ.
ಮತ್ತೆ ನೀಲಿ ಇದಾಕ್ತಿವಿ, ಯಾವುದು ಸ್ಟಿಕ್ಕರ ಹಾಗೆ ಇದು ಮಾಡಿರ್ತೀವಿ, ಅದಕ್ಕೆ ಗುರ್ತು ಗುರ್ತಾಗ್ಲಿ ಜನಗಳು ಕೊಂಡ್ಕೊಂಡು ಕುಡಿಯೋದಕ್ಕೆ ಅಂತ.
ಹ್ಮ್ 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 ಹ್ಮ್
ಇದು ನೆಲ್ಲಿಕಾಯಿ ಪೌಡ್ರು, ಇದು ಇನ್ನು ಪ್ಯಾಕ್ ಮಾಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಇದನ್ನ ತಲೆಗೆ ತಲೆ ಹೊಟ್ಟು ನಿವಾರಣೆಗೆ, ಕೂದಲುದ್ರಕ್ಕೆ ಉಪಯೋಗಿಸ್ತಕ್ಕಂಥದ್ದು, ಹೇರ್ ಪ್ಯಾಕ್ ಆಗಿ ಬಳಸ್ತಾರೆ ಇದನ್ನ.
ಹ್ಮ್
ಆ ಇದನ್ನ ಹೊಟ್ಟೆಗೆ ಯಾಕೆ ತಗೊಳ್ಳಲ್ಲ ಅಥವಾ ಕುಡಿಯೋದಕ್ಕೆ ಯಾಕೆ ಬಳಸಲ್ಲ ಅಂದ್ರೆ, ನಾವು ಈಗಾಗಲೇ ಜ್ಯೂಸ್ ತೆಗೆದಿದ್ದೀವಿ, ಹಾಗಾಗಿ ನಾವು ನೇರವಾಗಿ ಹೌದೌದು ಅದನ್ನು ಹೌದು ವೇಸ್ಟ್ ಮಾಡಬಾರ್ದಲ್ಲ ಯಾವ್ದನ್ನು, ಅದು ಸಹ ಮರುಬಳಕೆಗೆ ಬರ್ತದಲ್ಲ, ಅಂದ್ರೆ ಅದು ಒಂದು ಸಹ ಒಂದು ರೀತಿಯಲ್ಲಿ ಬೈ ಪ್ರಾಡಕ್ಟ್, ಹಾಗಾಗಿ ಅದನ್ನು ಸಹ ನಾವು ವೇಸ್ಟ್ ಮಾಡದೆ ಬಳಸ್ತಾ ಇದೀವಿ.
ಹ್ಮ್ ಓ, ಜ್ಯೂಸ್ ತೆಗೆದ್ಮೇಲೆ ಉಳಿದಂಥದ್ದನ್ನ ಒಟ್ಟನ್ನ ಇದು ಮಾಡಿದೆ. ಹಾಂ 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 ಹಾಂ
ಇನ್ನು ನೇರಳೆ ಜ್ಯೂಸಿನ ಬಗ್ಗೆ ಈಗಾಗಲೇ ಹೇಳಿದೆ, ಇದನ್ನು ಸಹ ನಾವು ಮಾಡಿದ್ವಿ, ಒಂದು ಲೀಟ್ರು ಅರ್ಧ ಲೀಟ್ರು ಮಾಡ್ತಾ ಇದ್ದೀವಿ, ಅದು ಸಹ ಮಾರ್ಕೆಟಿಂಗ್ ಇದೆ ಚೆನ್ನಾಗಿ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ನೋಡಿ, ನೇರಳೆ ಬೀಜದ ಪುಡಿ, ಅಂದ್ರೆ ಬೀಜದ ಪುಡಿ, ಇದು ಡಯಾಬಿಟಿಕ್ನವರಿಗೆ ತುಂಬಾ ಅತ್ಯಂತ ಉತ್ತಮವಾದಂತಹ ಒಂದು ಇದು ಆ ಔಷಧಿಯ ಗುಣ ಇರ್ತಕ್ಕಂತಹ ವಸ್ತು ನೇರಳೆ ಬೀಜದ ಪುಡಿ.
ನೇರಳೆ ಬೀಜದ ಪೌಡ್ರ್ ಅದು. ಹ್ಮ್ ಹಾಂ ಹಾಂ ಹ್ಮ್
ಇದರಿಂದ ಏನ್ ಜ್ಯೂಸ್ ತೆಗಿತೀವಿ, ಅದರ ಬೀಜವನ್ನ ಚೆನ್ನಾಗಿ ಒಣಗಿಸಿ, ನೇರಳಲ್ಲಿ ಒಣಗಿಸಿ ನಾವು ಅದನ್ನ ಪುಡಿ ಮಾಡಿಸ್ತೀವಿ.
ಹ್ಮ್ ನೆರಳಲ್ಲಿ ಒಣಗಿಸ್ಬಿಟ್ಟು. ಹ್ಮ್ ಹ್ಮ್ ಹ್ಮ್
ಒಂದು ಸ್ವಲ್ಪ ಆಫ್ ಮಾಡಿದ್ರೆ ನಾನು ಹೋಗಿ ಬೀಜ ತತ್ತೀನಿ, ಇಲ್ಲಿ ಬೀಜ ತರ್ಸ್ ತೋರಿಸ್ತೀನಿ.
ಹಾಂ ಸರಿ ಸರಿ.
ಜ್ಯೂಸ್ ಇದು ನೇರವಾಗಿ ಆ ನೀರನ್ನು ಬೆರೆಸಿರ್ತದೆ, ನೆಲ್ಲಿಗೆ ರಸವನ್ನು ಸೇರ್ತಿರ್ತದೆ.
ಹ್ಮ್
ಇದಕ್ಕೆ ಬಾಯಿಗೆ ರುಚಿಯಾಗ್ಲಿ ನಾಲಿಗೆಗೆ ರುಚಿಯಾಗ್ಲಿ ಅಂದ್ಬಿಟ್ಟು ನಾವೇನ್ ಮಾಡ್ತೀವಿ ಅಂದ್ರೆ, ಒಂದ್ ಸ್ವಲ್ಪ ಶುಂಠಿ ರಸ, ಆ ಇದು ಜೀರಿಗೆ ರಸ, ಮತ್ತೆ ಕಾಳುಮೆಣಸಿನ ಪುಡಿ, ಅದರ ಎಕ್ಸ್ಟ್ರಾಕ್ಟು ನಾನು ಹೇಳಿದ್ದು.
ಹ್ಮ್ ಹ್ಮ್
ಆಮೇಲಿಂದ ಒಂದು ಸ್ವಲ್ಪ ಸಾಲ್ಟ್ ಹಾಕ್ತೀವಿ.
ಹ್ಮ್ ಹ್ಮ್
ಇನ್ನೊಂದು ಸ್ವೀಟ್ ಜ್ಯೂಸ್ಗೆ ಸಕ್ಕರೆ ಬಳಸ್ತೀವಿ.
ಹ್ಮ್
ಅದೇ ಅದನ್ನು ಅದಕ್ಕೆ ಡಿಮ್ಯಾಂಡ್ ಕಡಿಮೆ, ಇದಕ್ಕೆ ಡಿಮ್ಯಾಂಡ್ ಜಾಸ್ತಿ.
ಹ್ಮ್ ಹ್ಮ್
ಅದಕ್ಕೆ ಈ ಸ್ಪೈಸಿ ಸಾಲ್ಟ್ ಜ್ಯೂಸ್ ಇದೆಯಲ್ಲ ಅದಕ್ಕೆ.
ಹಾಂ ಹಾಂ
ನೋಡಿ, ಇದು ನೇರಳೆ ಬೀಜ, ಇದು ಒಣಗಿಸಿಟ್ಟಿದ್ದೀನಿ ನಾನು ಇವಾಗ.
ಒಣಗಿಸಿಟ್ಟಿದ್ದೀರಿ. ಹಾಂ
ಒಂದು ಸ್ವಲ್ಪ ಪುಡಿ ಮಾಡಿ ನೆಕ್ಸ್ಟ್ ನಾವು ಮಾರ್ಕೆಟ್ಗೆ ಬಿಡ್ತೀವಿ.
ಹ್ಮ್
ನೋಡಿ, ಇದು ಇದನ್ನ ಏನ್ ಮಾಡ್ತೀವಿ, ಇನ್ನು ಇದು ಮಾಡಬೇಕು, ಕೇರ್ಬೇಕು, ಎಲ್ಲ ಇದು ಮಾಡಬೇಕು.
ಹ್ಮ್
ನೋಡಿ, ಇದೆಲ್ಲ ಇದು ಮಾಡಿ ಒಣಗಿಸಿದಾಗ ಸ್ವಚ್ಛ ಮಾಡಿಬಿಟ್ಟು ಈ ತರ ಬೀಜ ಬರುತ್ತೆ.
ಸ್ವಚ್ಛ ಮಾಡಿಬಿಟ್ಟು ಬೀಜನೇ ಸಪ್ರೇಟಾಗಿ ಆಯ್ಕೆ ಮಾಡಿಕೊಂಡು
ಹೌದೌದು, ಈ ರೀತಿ ಬೀಜಗಳು ಬರ್ತವೆ.
ಆ ಹೊಟ್ಟೆಲ್ಲ ತೆಗೆದು ಹ್ಮ್ ಹ್ಮ್ ಹಾಂ
ತೆಗೆದು ಎಲ್ಲ ಕ್ಲೀನ್ ಮಾಡಿ ಪೌಡ್ರ್ ಮಾಡಿ ಇದನ್ನ ಈ ರೀತಿ ಪ್ಯಾಕ್ ಮಾಡಿ ನಮ್ಮದೇ ಬ್ರ್ಯಾಂಡ್ ಲೇಬಲ್ ಅನ್ನು ಅಂಟಿಸಿ ನಾವು ಇದನ್ನ ಮಾರಾಟಕ್ಕೆ ಬಿಡುಗಡೆ ಮಾಡ್ತೀವಿ.
ಹಾಂ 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 ಈ ಈ ಬೀಜ ಪೌಡ್ರಿಗೂ ಭಾಳ ಬೇಡಿಕೆ ಇದೆಯಲ್ಲ ಸರ್?
ಹೌದೌದೌದು, ಡಯಾಬಿಟಿಕ್ ತುಂಬಾ ಇಚ್ಛೆಪಟ್ಟು ಇದನ್ನ ಇದು ಮಾಡ್ತಾರೆ.
ಹಾಂ
ಅವರ ಆರೋಗ್ಯ ಸುಧಾರಣೆಗೂ ಸಹ ಇದು ಅನುಕೂಲ.
ಹ್ಮ್ ಜಮ್ನೆ ಜಮ್ನೇರಳೆ ಬೀಜದ ಪೌಡರು.
ಹಾಗಾಗಿ ಬೀಜ ಬೀಜ ಹೌದು, ನೇರಳೆ ಬೀಜದ ಪುಡಿ ಬೀಜ ಇದು ಆಫ್ ಮಾಡ್ಕೊಂಡಿರಿ.
ಹಾಂ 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 ಸರಿ ಸರ್.
ಇದಾಯ್ತಲ್ಲ
ಆಮೇಲೆ ಇನ್ನೊಂದೇನೋ ಬಾಟ್ಲ್ ಇದೆಯಲ್ಲ ಸರ್ ಚಿಕ್ಕದಿಲ್ಲಿ ಇಲ್ಲಿ ಮುಂದ್ಗಡೆ.
ಇಲ್ಲಿ. ಆ ಇದು ಸಹ ನೇರಳೆ ಹಣ್ಣಿನಿಂದ ಮಾಡಿರ್ತಕ್ಕಂತಹ ಜಾಮ್ ಮಾಡಿದ್ದೀನಿ, ನೋಡೋಣ ಅಂತ ಎಕ್ಸ್ಪೆರಿಮೆಂಟ್ಗೆ.
ಹಾಂ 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 ಹಾಂ
ಇದಿನ್ನು ಮಾರಾಟಕ್ಕೆ ನಾನು ಇನ್ನೂ ಇದು ಮಾಡಿಲ್ಲ, ಆ, ನೋಡೋಣ, ಪರೀಕ್ಷೆ ಮಾಡೋಣ ಅಂತ ಅಂದ್ಬಿಟ್ಟು ಎಕ್ಸ್ಪೆರಿಮೆಂಟ್ಗೆ ಇದು ಮಾ ಇದು ಮಾಡ್ತಾ ಇದ್ದೀನಿ.
ಹಾಂ ಹಾಂ ಹ್ಞೂ ಹ್ಞೂ
ಚೆನ್ನಾಗಿದೆ. ನಿಮ್ಗೆ ಆಮೇಲೆ ತಿನ್ನೋದು ಕೊಡ್ತೀನಿ, ಅದರ ಟೇಸ್ಟನ್ನು ನೋಡಿರಂತೆ.
ಹ್ಞೂ ಹ್ಞೂ
ನಮ್ಮ ತೋಟದಲ್ಲಿ ಏನು ಸಿಗ್ ಇನ್ನು ಮಾರ್ಕೆಟ್ ಬಿಟ್ಟಿಲ್ಲ ಅದನ್ನು, ಈಗ ಪ್ರಾಯೋಗಿಕ ಮಾಡ್ತಾರೆ.
ಒಟ್ಟಿನಲ್ಲಿ ಇನ್ನೂ ಮಾರ್ಕೆಟಿಗೆ ಬಿಟ್ಟಿಲ್ಲ ಅದು. ಹ್ಞೂ ಹ್ಞೂ ಈಗ ಪ್ರಾಯೋಗಿಕವಾಗಿ ಎಲ್ಲ ಪರೀಕ್ಷೆ ಮಾಡ್ತಾ ಇದ್ದೀರಿ.
ಹೌದೌದು, ಅದರಿಂದ ಇನ್ನೂ ಏನೇನು ಮಾಡ್ಬೋದು ಅಂತ ಅಂದ್ಬಿಟ್ಟು ಇನ್ನೊಂದು ಸ್ವಲ್ಪ ಟೆಕ್ನಾಲಜಿನ ನಾನು ತಗೊಳ್ತೀನಿ.
ಹಾಂ ಹಾಂ ಹ್ಮ್.
ತಗೊಂಡು ನಮಗೆ ಇನ್ನೊಂದು ಜಿ ಕೆ ವಿ ಕೆಯಿಂದ ಮತ್ತು ಸಿ ಎಫ್ ಟಿ ಆರ್ I ನಿಂದ ಕೆಲವೊಂದು ತರಬೇತಿಗಳನ್ನು ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್. ಹಾಂ ಹಾಂ
ನಾನು ಒಂದು ಮೂರ್ನಾಲ್ಕು ತರಬೇತಿಗಳಿಗೆ ಭಾಗವಹಿಸಿದ್ದೀನಿ.
ಹಾಂ
ಅಂದರೆ ಕೃಷಿ ಅಂದರೆ ತೋಟಗಾರಿಕೆ ಉತ್ಪನ್ನಗಳು, ಕೃಷಿ ಉತ್ಪನ್ನಗಳ ಮೌಲ್ಯವರ್ಧನೆ ಬಗ್ಗೆ ನಾವು ಇದು ಮಾಡ್ತಾ ಇದ್ದೀವಿ.
ಹ್ಮ್. ಹಾಂ ಹಾಂ ಹ್ಮ್.
ಅದನ್ನು ಅಲ್ಲೆಲ್ಲ ತಿಳ್ಕೊಂಡು ಅದ್ರ ಪ್ರಕಾರ ನಾವು ಮಾಡ್ತಾ ಇದ್ದೀವಿ. ಹೀಗೆ ನೋಡಿ, ಪರಿಶುದ್ಧವಾದಂಥ ಬೀಜ ಸಿಗುತ್ತೆ ಇಲ್ಲಿ, ಯಾವುದೇ ಕಸ ಕಡ್ಡಿ ಏನೂ ಇರಲ್ಲ.
ಹ್ಮ್. ಹ್ಮ್ ಹ್ಮ್
ಹಾಗಾಗಿ ಜನರ ಆರೋಗ್ಯಕ್ಕೂ ಸಹ ಇದು ಒಳ್ಳೆಯದಾಗುತ್ತೆ.
ಒಳ್ಳೇದು. ಹ್ಮ್
ಇನ್ನು ಕೆಲವು ಕಂಪ್ನಿ ಕಂಪ್ನಿ ಅನ್ನೋದಕ್ಕಿಂತ ಕೆಲವ್ರು ಏನು ಮಾಡ್ತಾರೆ ಅಂದರೆ ಗುಡ್ಸ್ಕೊಂಬಂದ್ಬಿಡ್ತಾರೆ.
ಹ್ಮ್. ಹ್ಮ್.
ಮರದ ತಳದಲ್ಲಿ ಬಿದ್ದಿರ್ತಾವಲ್ಲ, ಗುಡ್ಸ್ಕೊಂಬಂದ್ಬಿಟ್ಟು ಕೇರ್ಬಿಟ್ಟು ಒಂದು ಸ್ವಲ್ಪ ಸುಮ್ಮನೆ ಹಾಕ್ಬಿಡ್ತಾರೆ.
ಹಾಂ ಹಾಂ ಹಾಂ
ಅದು ಕಲ್ಲು ಮಣ್ಣು ಇದೆಲ್ಲ ಇರುತ್ತೆ, ಅಂದರೆ ಪರಿಶುದ್ಧವಾಗಿ ಇರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಂದರೆ ಇದು ಏನಿಲ್ಲ, ಜ್ಯೂಸ್ ತೆಗೆದಿದ್ದೀವಿ, ಅದರ ಶುದ್ಧವಾದಂಥ ಬೀಜ ಇಲ್ಲಿದೆ.
ಹ್ಮ್. ಹ್ಮ್.
ಹಾಗಾಗಿ ಒಂದು ಲೀಟ್ರ್ ಬಂದು ಮಿನಿಮಮ್ ಅಂದರೆ ಮುನ್ನೂರು ರೂಪಾಯಿ ನಮಗೆ, ಅಂದರೆ ಇನ್ನೂರೈವತ್ತರಿಂದ ಮುನ್ನೂರು ನಮಗೆ ಖರ್ಚು ಬಂದೇ ಬರ್ತದೆ ಒಂದು ಲೀಟ್ರ್ ಜ್ಯೂಸ್ ಮಾಡೋದಕ್ಕೆ.
ಹಾಂ ಹಾಂ ಹಾಂ
ನಾವೇನು ಮಾಡ್ತೀವಿ, ಹೋಲ್ಸೇಲಾಗಿ ಕೊಡುವಾಗ ಒಂದು ಲೀಟ್ರ್ ಬಂದು ಇನ್ನೂರೈವತ್ತು ಕೊಟ್ಬಿಡ್ತೀವಿ.
ಹ್ಮ್. ಹ್ಮ್ ಹ್ಮ್ ಹ್ಮ್
ರೀಟೇಲ್ ನಾನ್ನೂರು ರೂಪಾಯಿ ಮಾಡ್ತಾರೆ ಒಂದು ಲೀಟ್ರನ್ನ.
ಹ್ಮ್.
ಅರ್ಧ ಲೀಟ್ರ್ ಅದೇ ರೀತಿಯಲ್ಲಿ ಇನ್ನೂರು ರೂಪಾಯಿಗೆ ಹೋಲ್ಸೇಲ್ ಅಲ್ಲಿ ನೂರೈವತ್ತು ಬರ್ತದೆ ಅಥವಾ ನೂರ ಎಪ್ಪತ್ತೈದು, ರೀಟೇಲ್ನಲ್ಲಿ ಇನ್ನೂರು ರೂಪಾಯಿಗೆ ಅವ್ರು ಮಾರ್ಕೋತಾರೆ.
ಹ್ಮ್. ಹಾಂ ಹಾಂ
ಅದು ನಾವು ರೀಟೇಲಾಗಿ ಕೊಡುವಾಗ ನಾವು ಹಂಗೆ ಮಾಡ್ತೀವಿ. ಇದು ಅಷ್ಟೇ, ನೆಲ್ಲಿಕಾಯಿ ಜ್ಯೂಸು ಹೊರಗಡೆ ಎಲ್ಲ ತಗೊಳ್ಳೋದಾದರೆ ಒಂದು ಲೀಟ್ರ್ ಬಂದು ನಾನ್ನೂರು ಐನೂರು ರೂಪಾಯಿ ತನಕನೂ ಇದೆ ಒಂದು ಲೀಟ್ರು.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಆದರೆ ನಾನೇನು ಮಾಡ್ತೀನಿ ಅಂದರೆ ಇನ್ನೂರ ಎಂಬತ್ತಿಗೆ ಮಾ ಅಂದರೆ ಓಪನ್ ಮಾರ್ಕೆಟ್ನಲ್ಲಿ ನಾವು ಆಪ್ಕಾಮ್ಸ್ ಮೂಲಕ ಇನ್ನೂರ ಎಂಬತ್ತಕ್ಕೆ ಅವ್ರು ಮಾರಾಟ ಮಾಡ್ತಾಯಿದ್ದಾರೆ.
ಹ್ಮ್. ಹ್ಮ್.
ನಾವು ಅವ್ರಿಗೆ ಇನ್ನೂರ ಐದು ರೂಪಾಯಿನಲ್ಲಿ ಅವರಿಗೆ ಹೋಲ್ಸೇಲ್ ದರದಲ್ಲಿ ಕೊಟ್ಬಿಡ್ತೀವಿ.
ಹ್ಮ್.
ಇನ್ನೂರಿಂದ ಇನ್ನೂರೈದು ರೂಪಾಯಿ ಹೋಲ್ಸೇಲ್ ದರದಲ್ಲಿ ಕೊಟ್ಬಿಡ್ತೀವಿ.
ಇನ್ನೂರೈದು ರೂಪಾಯಿ ಕೊಡ್ತೀರಿ. ಹ್ಮ್.
ಹಾಗಾಗಿ ಸಾರ್ವಜನಿಕರಿಗೂ ಹೊರೆ ಅಂತ ಅನ್ಸೋದಿಲ್ಲ, ತುಂಬ ಇಚ್ಛೆಪಟ್ಟು ಅದನ್ನು ತಗೊಳ್ತಾರೆ.
ಹ್ಮ್. ಹ್ಮ್.
ಇದು ಅಷ್ಟೇ, ನೇರಳೆ ಬೀಜದ ಪುಡಿನೂ ಅಷ್ಟೇ, ಕೆ ಜಿಗೆ ಒಂದು ಸಾವಿರ ಸಾವಿರದ ಇನ್ನೂರು ರೂಪಾಯಿ ಹೊರಗಡೆ ಇದೆ.
ಹ್ಮ್ ಹ್ಮ್
ಆದರೆ ನಾವೇನು ಮಾಡ್ತೀವಿ ಅಂದರೆ ಇಷ್ಟು ಪರಿಶುದ್ಧವಾದ ನೇರಳೆ ಬೀಜದ ಪುಡಿ ಸಿಕ್ಕೋದಿಲ್ಲ.
ಹ್ಮ್.
ನಾವೇನು ಮಾಡ್ತೀವಿ, ಪರಿಶುದ್ಧವಾಗಿ ಕೊಡೋದ್ರಿಂದ ಕಾಲು ಕೆ ಜಿ ಬಂದು ಇನ್ನೂರು ರೂಪಾಯಿ ಮಾಡಿದ್ದೀವಿ.
ಹ್ಮ್.
ಆದರೆ ನಾವು ಅಂದರೆ ರೀಟೇಲ್ ಪ್ರೈಸ್ ನಾನು ಹೇಳ್ತಾ ಇರೋದು.
ಹ್ಮ್.
ಹೋಲ್ಸೇಲಾಗಿ ನಾವು ಕೆ ಜಿಗಟ್ಟಲೆ ಅಥವಾ ಎರಡು ಕೆ ಜಿ ಮೂರು ಕೆ ಜಿ ಈ ರೀತಿ ತಗೊಂಡಾಗ ಸಾಮಾನ್ಯವಾಗಿ ನಾನ್ನೂರಿಂದ ಐನೂರು ರೂಪಾಯಿಗೆ ಕೊಟ್ಬಿಡ್ತೀವಿ.
ಹ್ಮ್.
ಹಾಗೆ ಮಾಡ್ತೀವಿ.
ಹಾಂ ಹಾಂ
ಎಂಟುನೂರು ರೂಪಾಯಿ ಬದಲು ನಾನ್ನೂರಿಂದ ಐನೂರು ರೂಪಾಯಿಗೆ ನಾವು ಕೊಟ್ಬಿಡ್ತೀವಿ.
ಹ್ಮ್. ಹ್ಮ್ ಕೊಡ್ತೀರಿ.
ಅಂದರೆ ಕೆಲವರ ಒಂದು ಇದು ನೋಡ್ತೀವಿ ನಾವೇ, ಚೌಕಾಶಿ ಮಾಡೋರು ಇರ್ತಾರಲ್ಲ, ಏನು ಮಾಡೋದು ಆವಾಗ ಅದಕ್ಕೆ ತಕ್ಕಂತೆ ನಾವು ಬೆಲೆಯನ್ನು ಇದು ಮಾಡ್ಬಿಟ್ಟು ಕೊಟ್ಬಿಡ್ತೀವಿ.
ಹ್ಮ್. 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 ನಿಗದಿ ಮಾಡ್ತೀರಿ.
ಹಾಗೆ.